News eighteen digital ಕಂಟೆಂಟ್ಗೆ ಸ್ವಾಗತ. ನಾನು ಮನುಕುಮಾರ್ ಎಚ್ ಕೆ, ಚಿಕ್ಕಬಳ್ಳಾಪುರ ಪ್ರತಿನಿಧಿ. ಅವರೆಲ್ಲರೂ ಹೊಟ್ಟೆಪಾಡಿಗಾಗಿ ಏನು ದೂರದ ಪಶ್ಚಿಮ ಬಂಗಾಳದಿಂದ ಕರ್ನಾಟಕದ ದೊಡ್ಡಬಳ್ಳಾಪುರ ತಾಲೂಕಿಗೆ ಹೊಟ್ಟೆಪಾಡಿಗಾಗಿ ಕೆಲಸ ಆರಿಸ್ಕೊಂಡು ಬರ್ತಾರೆ. ಇಲ್ಲಿ ಒಂದು ಹೊಸ ಕಂಪ್ನಿಯ ಏನೋ ಆಗ್ತಾ ಇರ್ತದೆ. ಆ ಕಂಪ್ನಿಯಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸವನ್ನು ಸಹ ಮಾಡ್ತಾ ಇರ್ತಾರೆ. ಇನ್ನು ಕೂಲಿ ಮಾಡಿ ಏನು ರಾತ್ರಿ ಹೋಗಿ ಶೆಡ್ಡಲ್ಲಿ ಮಲ್ಗೊಳ್ಳೋ ಅಂಥ ಸಮಯದಲ್ಲಿ ಅವರು ಒಂದು ಮಾತು ಬರ್ತದೆ. ಆ ಮಾತಿನಿಂದ ಈಗ ಸ್ನೇಹಿತರೇ ಸ್ನೇಹಿತನನ್ನು ಕೊಲೆ ಮಾಡಿರುವಂಥ ಘಟನೆ ಕೂಡ ನಡೆದಿರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಕೊನ್ನಘಟ್ಟ ಗ್ರಾಮದಲ್ಲಿ ಇದೇ ತಿಂಗಳ ಎಂಟನೇ ತಾರೀಕು ಈ ಜಗಳ ನಡೆದಿರುವಂಥದ್ದು. ಏನೋ ಜಗಳದಲ್ಲಿ ತೀವ್ರ ಗಾಯ ಆದಂಥ ಹಿನ್ನೆಲೆಯಲ್ಲಿ ಆತನನ್ನು ಹಾಸ್ಪಿಟ್ಲಿಗೆ ಸೇರಿಸಿರ್ತಾರೆ. ಆದರೆ ಖೈರ್ ಸಿಂಗ್ ಎಂಬಾತ ಇದೇ ತಿಂಗಳ ಹನ್ನೊಂದನೇ ತಾರೀಕು ಮೃತಪಟ್ಟಿರ್ತಾನೆ. ಖೈರ್ ಸಿಂಗ್, ಸಾಧನ್ ಸಿಂಗ್, ಸುಶಾಂತ್ ಸಿಂಗ್ ಅನ್ನೋ ಮೂರು ಸ್ನೇಹಿತರು ಪಶ್ಚಿಮ ಬಂಗಾಳದಿಂದ ದೊಡ್ಡಬಳ್ಳಾಪುರಕ್ಕೆ ಕೆಲಸ ಆರಿಸ್ಕೊಂಡು ಬಂದಿರ್ತಾರೆ. ಹಾಗಾಗಿ ಇವರು ಕೆಲಸವನ್ನು ಮಾಡ್ಕೊಳ್ಳುವಂಥ ಸಮಯದಲ್ಲಿ, ರಾತ್ರಿ ಮಲಗುವಂಥ ಸಮಯದಲ್ಲಿ ನಿಮ್ಮ ನಾನು ನಿಮ್ಮ ಹೆಂಡತಿ ಜೊತೆ ಸಂಬಂಧ ಹೊಂದಿದ್ದೆ, ಆ ಹೆಂಡತಿಯನ್ನು ನನ್ನ ಜೊತೆ ಸಂಬಂಧ ಇರೋವಂಥ ಮಹಿಳೆಯನ್ನು ನೀನು ಮದುವೆ ಆಗಿದೆಯಾ ಅನ್ನೋಂಥ ಆ ಮಾತನ್ನು ಏನು ಕುಶ ಖೈರ್ ಸಿಂಗ್ಗೆ ಹೇಳ್ತಾರೆ. ಆ ಖೈರ್ ಸಿಂಗು ಇದರಿಂದ ಕೋಪಿತಗೊಂಡು ಏನು ಯಾ ಇದ್ದಂಥ ಸ್ನೇಹಿತರ ಮೇಲೆ ಜಗಳಕ್ಕೆ ಮುಂದಾಗ್ತಾರೆ. ಜಗಳದಲ್ಲಿ ಏನು ಮಾತಿಗೆ ಮಾತು ಬೆಳೆದು ಏನೋ ಪಕ್ಕದಲ್ಲಿ ಇದ್ದಂಥ ಚಾಕುವನ್ನು ಸಹ ತೆಗೆದುಕೊಂಡು ಆತನ ಕುತ್ತಿಗೆ ಭಾಗಕ್ಕೆ ಇರ್ತಾ ಆಗಿರ್ತದೆ. ಇರ್ತಾದಂಥ ಸಮಯದಲ್ಲಿ ತೀವ್ರತ ರಕ್ತ ಬಂದಿರೋಂಥ ಕಾರಣ ಆತನನ್ನು ಆಸ್ಪತ್ರೆಗೂ ಕೂಡ ರವಾನೆ ಮಾಡಿರ್ತಾರೆ. ಚ ಏನು ಚಿಕಿತ್ಸೆ ಫಲಕಾರಿಯಾಗದೆ ಇದೇ ತಿಂಗಳ ಹನ್ನೊಂದನೇ ತಾರೀಕು ಮೃತಪಡ್ತಾನೆ. ಆದರೆ ಈ ಪ್ರಕರಣವನ್ನು ಬೆನ್ನತ್ತಿದಂಥ ದೊಡ್ಡಬಳ್ಳಾಪುರ ಗ್ರಾಮಾಂತರ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಅವರು ಏನು ಪಶ್ಚಿಮ ಬಂಗಾಳಕ್ಕೆ ಪ್ರಯಾಣವನ್ನು ಸಹ ಬೆಳೆಸ್ತಾರೆ. ಪ್ರಮುಖವಾಗಿ ಏನೋ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಇಲ್ಲಿಂದ ಪಶ್ಚಿಮ ಬಂಗಾಳಕ್ಕೆ ಹೋಗ್ತಾರೆ. ಅಲ್ಲಿ ಕೂಡ ಸ್ಥಳೀಯ ಪೊಲೀಸರ ಸಹಾಯವನ್ನು ಸಹ ತೆಗೆದುಕೊಳ್ತಾರೆ. ಸ್ಥಳೀಯ ಸಹ ಪೊಲೀಸರ ಸಹಾಯದೊಂದಿಗೆ ಆ ಗ್ರಾಮಕ್ಕೆ ಹೋಗ್ತಾರೆ. ಆ ಗ್ರಾಮಕ್ಕೆ ಹೋದಂಥ ಸಮಯದಲ್ಲೂ ಕೂಡ ಇವರು ಪೊಲೀಸರು ಅಂತ ಏನೋ I D card ಮತ್ತು ಎಲ್ಲ ದಾಖಲೆಗಳನ್ನು ತೋರಿಸಿದ್ರು ಕೂಡ ಅಲ್ಲಿನ ಅಂದರೆ ಆರೋಪಿಗಳ ಪೋಷಕರು ಅದನ್ನು ಒಪ್ಪೋದಕ್ಕೆ ಏನೋ ಸಿದ್ಧರಿರೋದಿಲ್ಲ. ಹಾಗಾಗಿ ಅವರ ಮೇಲೆ ಪ್ರಶ್ನೆಗಳನ್ನು ಸಹ ಮಾಡ್ತಾರೆ. ಅಲ್ಲದೆ ಆರೋಪಿಗಳನ್ನು ವಶಕ್ಕೆ ಪಡೆಯಲು ಸಾಕಷ್ಟು ವಿರೋಧವನ್ನು ಸಹ ಏನೋ ಮಾಡ್ತಾರೆ. ಮನೆಯಲ್ಲಿದ್ದಂಥ ಬಡಿಗೆಗಳು, ಮಚ್ಚು ಮತ್ತು ಮಾರಕಾಸ್ತ್ರಗಳನ್ನು ಸಹ ತೆಗೆದುಕೊಂಡು ಏನೋ ಹಲ್ಲೆಗೂ ಸಹ ಮುಂದಾಗ್ತಾರೆ. ಯಾವುದಕ್ಕೂ ಎದೆಗುಂದ ಎದೆಗುಂದದೆ ಏನು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಕೂಡ ಏನು ಆರೋಪಿಗಳನ್ನು ವಶಕ್ಕೆ ಪಡೆದುಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಪ್ರಮುಖವಾಗಿ ಸ್ಥಳೀಯ ಪೊಲೀಸರು ಸಹ ಸಹಾಯ ಮಾಡಿದಂಥ ಹಿನ್ನೆಲೆಯಲ್ಲಿ ಏನು ಇಬ್ಬರು ಆರೋಪಿಗಳನ್ನು ಸಹ ಏನು ಪಶ್ಚಿಮ ಬಂಗಾಳದಿಂದ ಬೆಂಗಳೂರಿಗೆ ಕರೆತಂದು ಬೆಂಗಳೂರಿಂದ ದೊಡ್ಡಬಳ್ಳಾಪುರಕ್ಕೆ ಕರೆತರಲು ಯಶಸ್ವಿಯಾಗಿದ್ದಾರೆ. ಪ್ರಮುಖವಾಗಿ ಹೊಟ್ಟೆಪಾಡಿಗಾಗಿ ಬಂದು ಏನು ಕುಟುಂಬಸ್ಥರ ಹೊಟ್ಟೆ ಪಾಡನ್ನು ನಿರ್ವಹಿಸೋದು ಮತ್ತು ಕುಟುಂಬ ನಿರ್ವಹಣೆ ಮಾಡೋದು, ಅಲ್ಲದೆ ತಾವು ಕೂಡ ಏನು ಹೊಟ್ಟೆಪಾಡನ್ನು ಸಾಗಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಕೆಲಸಕ್ಕೆ ಬರ್ತಾರೆ. ಆದರೆ ಈ ಕೆಲಸ ಮಾಡುವಂಥ ಸಮಯದಲ್ಲಿ ಸಣ್ಣ ಪುಟ್ಟ ಜಗಳಕ್ಕೂ ಸಣ್ಣ ಪುಟ್ಟ ಮಾತಿಗೆ ಈ ರೀತಿ ಜಗಳ ಆಡಿಕೊಂಡು ಈಗ ಓರ್ವ ಖೈರ್ ಸಿಂಗ್ ಎಂಬಾತ ಮೃತಪಟ್ಟಿರುವಂಥದ್ದು.
ಸರ್, ಇವತ್ತು ಏನು ಫಾಕ್ಸ್ಕಾನ್ ಕಂಪ್ನಿ ಅಂತ ಏನಿದೆ, ನಮ್ಮ ಕೊನ್ಘಟ್ಟ ಗ್ರಾಮದ ಹತ್ರ ಒಂದು ಬೃಹತ್ತಾದಂಥ ಕೈಗಾರಿಕೆ ಏನಿವತ್ತು ಶುರುವಾಗಿದೆ. ಇಲ್ಲಿ ಉತ್ತರ ಭಾರತದವ್ರು ಇರ್ತಕ್ಕಂಥವ್ರು ಏನಲ್ಲಿ ಒಂದು ಹೆಣ್ಮಗಳ ವಿಚಾರಕ್ಕೆ ಹೊಡೆದಾಟ ಮಾಡ್ಕೊಂಡಿರ್ತಾರೆ. ಹೊಡೆದಾಟ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಏನು ಕತ್ತಿಗೆ ಚಾಕು ಒಬ್ಬ ಹಾಕಿರ್ತಾನೆ. ಹಾಕಿದ ಚಾಕು ಹಾಕಿದಂಥ ಸಂದರ್ಭದಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಅವ್ರನ್ನ ಸೇರಿಸ್ತಾರೆ. ಸೇರಿಸಿದಂಥ ಸಂದರ್ಭದಲ್ಲಿ ಆ ಯುವಕ ಮೃತಪಡ್ತಾನೆ. ಮೃತಪಟ್ಟಂಥ ಸಂದರ್ಭದಲ್ಲಿ ಮತ್ತೆ ಅವನು ಏನು ಪಶ್ಚಿಮ ಬಂಗಾಳಕ್ಕೆ ಹೋಗಿ ಅವನು ಹೋಗಿ ಅಲ್ಲಿ ಅವ ಅವತ್ತು ಕುತ್ಕೊಂಡಿರ್ತಾನೆ ಒಂದು ಶೆಡ್ಡಲ್ಲಿ. ಆಗ ನಮ್ಮ ಕೊಲೆ ಮಾಡಿದಂಥ ಅವನು ಏನು ಇಲ್ಲಿ ಪಾಪ್ಸ್ಕಾನ್ ಕಂಪ್ನಿಯಲ್ಲಿ ಕೊಲೆ ಮಾಡಿದಂಥ ಯುವಕ ಏನು ಹೋಗಿ ಮತ್ತೆ ಪಶ್ಚಿಮ ಬಂಗಾಳದ ಒಂದು ಶೆಡ್ಡಲ್ಲಿ ಕೆಲಸ ಮಾಡ್ತಾ ಇರ್ತಾನೆ.
ಯಾರು ಕೊಲೆ ಮಾಡಿದವರು? ಇಬ್ರು.
ಆ ಶೆಡ್ಗೆ ಹೋಗಿ ನಮ್ಮ ಹೆಮ್ಮೆಯ ಕರ್ನಾಟಕ ಪೊಲೀಸರು ಹೋಗಿ ಅವನ್ನ ಅರೆಸ್ಟ್ ಮಾಡಕ್ಕೆ ಹೋದ ಸಂದರ್ಭದಲ್ಲಿ ಅವ್ರ ಮೇಲೂ ಸಹ ಹಲ್ಲೆಗಳಾಗ್ತವೆ. ಹಲ್ಲೆ ಆದಂಥ ಸಂದರ್ಭದಲ್ಲಿ ಅವರ ಸ್ಥಳೀಯ ಪೊಲೀಸರ ನೆರವಿನೊಂದಿಗೆ ಅವನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬರ್ತಾರೆ. ಸರ್, ಇದು ಏನಾಗ್ಬಿಟ್ಟಿದೆ ಅಂತಂದ್ರೆ ನಮ್ಮ ದೊಡ್ಡಬಳ್ಳಾಪುರ ಇತ್ತೀಚೆಗೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ದೊಡ್ಡಬಳ್ಳಾಪುರದಲ್ಲಿ ಉತ್ತರ ಭಾರತದ ಹಾವಳಿ ತುಂಬಾ ಹೆಚ್ಚಾಗಿದೆ ಸರ್. ಉತ್ತರ ಭಾರತದವರು ಏನ್ ಬಂದಿಲ್ಲಿ ಅವರು ಇವತ್ತು ಬಾಡಿಗೆ ಮನೆ ಸಿಗೋದು ಕಷ್ಟ ಆಗಿದೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಅವ್ರೊಂದು ಐಡೆಂಟಿಟಿ ಇರಲ್ಲ, ಇನ್ನೊಂದಿರಲ್ಲ, ಮತ್ತೊಂದಿರಲ್ಲ. ಸ್ಥಳೀಯ ಇವತ್ತು ಭಯದ ವಾತಾವರಣ ಹೆಚ್ಚಾಗಿ ಸೃಷ್ಟಿಯಾಗಿದೆ. ಅದರಲ್ಲೂ ಇವಾಗ ಹೆಣ್ಮಕ್ಳು ಓಡಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಇವತ್ತು ಮೊಬೈಲ್ಗಳು ಕಿತ್ಕೊಂಡು ಹೋಗೋದಿರ್ಬೋದು, ಅನೇಕ ರಾಬರಿಗಳಾಗ್ತಕ್ಕಂಥ ಹೆಚ್ಚು ಅವರು ಉತ್ತರ ಭಾರತದವರೇ ಮಾಡ್ತಾ ಇರೋಂಥ ಸುದ್ದಿ ಇದೆ. ಇವತ್ತು ರಾತ್ರಿಯಿಂದ ಕಂಪ್ನಿ ಕೆಲಸ ಮುಗಿದು ಮೊಬೈಲ್ ಕಿತ್ಕೊಳೋದಿರ್ಬೋದು, ಇನ್ನೊಂದಿರ್ಬೋದು, ಹೆಚ್ಚಾಗಿ ನಡೀತಾ ಇದೆ.
ಎಲ್ಲ ಕೆಲ್ಸರ್ಸ್ ಬರ್ತಾರೆ.
ದಯ ಹೌದು ಸರ್, ಹೌದು. ಏನು ಅಂತಂದ್ರೆ ಇವರು ಉತ್ತರ ಭಾರತದವರೇ ಜಾಸ್ತಿ ಅದು. ಅದಕ್ಕೆ ಈ ಕಾಂಟ್ರಾ ಇವಾಗ ಈ ಕಾಂಟ್ರಾಕ್ಟ್ಗಳು ಏನಿರ್ತಾರೆ ಅವರು ಯಾರೋ ಅವ್ರ ಕೆಲಸ ಮಾಡಿದ್ರೆ ಸಾಕು, ಅವ್ರಿಗೆ ಪ್ರಾಫಿಟ್ ಬಂದ್ರೆ ಸಾಕು ಅನ್ನೋ ರೀತಿಯಲ್ಲಿ ಹೊರಗಡೆಯಿಂದ ಬಂದು ಕೆಲಸ ಮಾಡ್ತಿರ್ತಾರೆ. ಅದೇ ಸ್ಥಳೀಯರಿಗೆ ಕನ್ನಡಿಗರಿಗೆ ಕೆಲಸ ಕೊಟ್ಟಂತ ಸಂದರ್ಭದಲ್ಲಿ ಆ ಕನ್ನಡ ಸ್ವಲ್ಪ ಇಲ್ಲಿ ಸ್ಥಳೀಯರ ಭಯ ಇರ್ತದೆ, ಅವರಿಂದ ಕುಟುಂಬಗಳು ಇರ್ತವೆ. ಕುಟುಂಬ ಇದ್ದಂಥ ಸಂದರ್ಭದಲ್ಲಿ ಈ ತರ ಕ್ರೈಮ್ಗಳು ಹೆಚ್ಚಾಗಲ್ಲ ಸರ್. ದಯವಿಟ್ಟು ಇದ್ರ ಕಡೆ ಪೊಲೀಸ್ ಇಲಾಖೆನ ಗಮನ ಕೊಡಬೇಕು. ಇಲ್ಲಿ ಇನ್ನೊಂದು ಏನು ಕಾಂಟ್ರಾಕ್ಟ್ಗಳು ಕೆಲ್ಸಕ್ಕೆ ತಗೊಂಡ್ರೆ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಆದಷ್ಟು ಶೇಕಡ ಇವತ್ತೇನು ಅರ್ಧ ಅರವತ್ತರಷ್ಟು ಕನ್ನಡಿಗರು ಉದ್ಯೋಗ ಕೊಡಬೇಕು ಅಂತ ಇದೆ. ದಯವಿಟ್ಟು ನೀವು ಕನ್ನಡಿಗರು ಉದ್ಯೋಗ ಕೊಟ್ರೆ ಈ ತರ ಕೊಲೆಗಳಾಗೋದಿರ್ಬೋದು, ಭಯದ ವಾತಾವರಣ ಇರ್ಬೋದು, ಇದಾಗಲ್ಲ ಅಂತ ನಾನು ಈ ಮೂಲಕ ಕೇಳ್ಕೊಂತಾ ಇದ್ದೀನಿ ಸರ್.
ಸರ್, ಈಗ ಮೊನ್ನೆ ಒಂದು ಮರ್ಡರ್ ಆಗಿದೆ, ಏನ್ ವಿಚಾರಕ್ಕಾಯ್ತು, ಹೆಂಗಾಯ್ತು ಸರ್?
ಹೌದು ಸೊ ಹುಡುಗಿ ವಿಚಾರಕ್ಕೆ ಅವರು ಗಲಾಟೆ ಮಾಡ್ಕೊಂಡಿದ್ದಾರೆ. ಅವರು ಬೇರೆ ಕಡೆಯಿಂದ ಬೇರೆ ಸ್ಟೇಟಿಂದ ಬಂದಿದ್ದಾರೆ. ಇಲ್ಲಿ ಸಾಯಂಕಾಲ ಕುಡಿತಾರೆ, ತಿಂತಾರೆ. ಒಂದು ಶೆಡ್ಡಲ್ಲಿ ನೂರಾರು ಜನ ಇರ್ತಾರೆ. ಅವರು ಒಂದೇ ಕಡೆ ಏನೋ ಕುಡ್ದಿರೋ ಮೋಜು ಮಸ್ತಿ ಮಾಡೋವಾಗ ಸಣ್ಣ ಪುಟ್ಟ ಹಿಂಗೆ ರೇಗ್ಸಕ್ಕೆ ಹುಡುಗಿರ್ನ ಒಂದು ಫ್ರೆಂಡು ಹೆಂಗ್ಸ್ ಹೆಂಗ್ಸಂತೆ ಹುಡುಗಿ, ಆ ಹುಡುಗಿ ಮೇಲೆ ಹಿಂಗೆ ಏನೋ ದೂರು ಇಲ್ದವೆಲ್ಲ ದೂರ ಹೇಳಿ ಅವನು ಅವನು ಗಲಾಟೆ ಮಾಡ್ಕೊಂಡು ನಾನು ನಿನ್ನ ಹೆಂಡ್ತಿನ ಈ ಥರ ಮಾಡಿದ್ದೀನಿ ಅಂತೆಲ್ಲ ಹೇಳ್ಕೊಂಡು ಹಿಂಗೆ ಚಾಕು ಚೂರು ಹೊಡ್ಕೊಂಡು ಕೊಲೆ ಮಾಡ್ಕ ಸುಚ್ಕೊಂಡವ್ರೆ. ಒಬ್ರಿಗೊಬ್ರು ಪರಸ್ಪರ ಸುಚ್ಕೊಂಡು ಒಬ್ಬ ದಿತ್ತಾಗವ್ರೆ. ಅದನ್ನ ಯಾರೂ ಕರೆಕ್ಟಾಗಿ ಗಮನಿಸ್ತಾ ಇಲ್ಲ, ಅದನ್ನೇನು ಆಗ್ತಾಯಿದೆ ಅಂತ ಯಾರೂ ವಿಚಾರಣೆ ಕೇಳ್ತಾ ಇಲ್ಲ. ಅದೇ ರೀತಿ ಪೊಲೀಸ್ನವ್ರು ದೊಡ್ಡಬಳ್ಳಾಪುರ ಪೊಲೀಸ್ನವರು ಹೋಗಿ ಅದು ಕಾರ್ಯಾಚರಣೆ ಮಾಡಿ ಹಿಡಿದು ಪಶ್ಚಿಮ ಬಂಗಾಳ ಹೋಗಿದ್ದಾರೆ. ಹೋಗಿ ಅಲ್ಲಿ ತನಿಖೆ ಮಾಡಿದಾಗ ಅವ್ರ ಮೇಲೇನೂ ಹಲ್ಲೆ ಮಾಡೋಕೆ ಹೋಗಿದ್ದಾರೆ. ಅಂದರೆ ಆ ಕಡೆಯವ್ರಿಗೆ ಅಷ್ಟೊಂದು ನಾಗರಿಕತೆ ಗೊತ್ತಿಲ್ಲ, ಏನೋ ಅವ್ರದ್ದೇ ಆದ ಒಂದು ಮೆಂಟಾಲಿಟಿಯಲ್ಲಿ ಮಾಡ್ತಾರೆ ಅವರು. ಈ ಕಡೆ ಬಂದರೆ ಅವ್ರಿಗೆ ನಮ್ಮ ಇದು ಸಮಾಜ ಹೇಗಿದೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಗೊತ್ತಿಲ್ಲದ್ರೆ ಅವ್ರದ್ದೇ ಆದ ದೌರ್ಜನ್ಯ ಮಾಡ್ತಾರೆ.
ಹ್ಮ್ ಈಗ ಅವರು ಇಲ್ಲೆಲ್ಲ ಯಾವ ರೀತಿ ಬಾಳ್ವೆ ಮಾಡ್ತಾರೆ ಹಿಂಗೆ?
ಬಾಳ್ವಿಟಿ ಅಂದರೆ ಅವರು ಇಲ್ಲಿ ಇವತ್ತು ಇಲ್ಲಿರ್ತಾರೆ, ನಾಳೆ ಇನ್ನೊಂದು ಕಡೆ ಇರ್ತಾರೆ. ಅವ್ರಿಗೆ ಯಾವುದೇ ಆದ ಒಂದು ಗುರಿ ಇಲ್ಲ. ದುಡ್ಡು ಬೇಕು, ದುಡ್ಡು ತಗೊಂತಾರೆ, ಹೋಗ್ತಾ ಇರ್ತಾರೆ. ಏನು ಬೇಕಾದ್ರೂ ಮಾಡೋಕೆ ಇರ್ಸಲ್ಲ ಅವ್ರು ಮಾಡ್ತಾರೆ.
ಈಗ ಒಂದೇ ರೂಮಲ್ಲಿ ಎಷ್ಟು ಜನ ಇರ್ತಾರೆ ಇವರು?
ಒಂದೇ ರೂಮಲ್ಲಿ ಅವ್ರಿಗೇನು ಸಣ್ಣ ಪುಟ್ಟ ರೂಮಿಲ್ಲ, ಒಂದೇ ರೂಮಲ್ಲಿ ಗೋಡನ್ ಥರ ಒಂದು ನೂರು ಜನ ಇರ್ತಾರೆ. ದುಡ್ಡುಗೋಸ್ಕರ ಏನು ಮಾಡೋದು, ನಮ್ಮ ಕಡೆಯವ್ರು ಬರ್ತಾರೆ, ಏನೋ ನೂ ಒಂದು ಬಾಡಿಗೆ ಬಾಡಿಗೆ ಅಂದರೆ ಸಾಕು ಕೊಟ್ಟು ಬಿಡ್ತಾರೆ. ಕೊಟ್ಟು ಬಿಟ್ಟು ಒಂದೇ ಶೆಡ್ಡು, ಶೆಡ್ಡಲ್ಲಿ ನೂರು ಜನ ಇನ್ನೂರು ಜನ ಇರ್ತಾರೆ ಅವರು. ಅವ್ರನ್ನ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ.
ಈ ರೀತಿ ಕೊಲೆ ಸುಲಿಗೆ ಎಲ್ಲ ಆಗ್ತಿದ್ದಾವಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಕೊಲೆ ಅಂದರೆ ಅವರೆಲ್ಲ ಅವ್ರಿಗೇನು ಅಷ್ಟು ಮೆಂಟಾಲಿಟಿ ಇಲ್ಲ. ಸಾಯಂಕಾಲ ಆದರೆ ಕುಡಿತಾರೆ, ಸಾಯಂಕಾಲ ಆದರೆ ಕುಡಿತಾರೆ, ದಿನ ಕೂಲಿಗಾರೆ ಅವರು. ಇಷ್ಟು ಸಾವಿರ ಕೊಡ್ತಾರೆ, ಐನೂರು ಸಾವಿರ ಕೊಡ್ತಾರೆ, ಕುಡಿತಾರೆ. ಸಾಯಂಕಾಲ ಆದರೆ ಯಾರ ಮೇಲಾದ್ರೂ ಗಲಾಟೆ. ಒಂದೇ ರೂಮಲ್ಲಿ ನೂರು ಜನ ಇದ್ರೂ ಆ ಹೆಣ್ಮಕ್ಳು ಅದೇ ರೂಮಲ್ಲಿ ಇರ್ತಾರೆ. ಒಬ್ರಿಗೆ ಅವ್ರಿಗೆ ಫೆಸಿಲಿಟಿ ಕೊಟ್ಟಿರಲ್ಲ, ಏನಿರಲ್ಲ. ಅದೇ ಒಬ್ಬ ಹುಡುಗಿನ ನೂರು ಜನ ನೋಡ್ತಾರೆ, ಯಾ ಅದಕ್ಕೆ ನನ್ನೋಳು ನನ್ನ ಕಿತ್ಲಾಡ್ಕೊಂಡು ಅವರೇ ಹೊಡೆದಾಡ್ಕೊಂಡು ಸಾಯ್ತವ್ರೆ. ಅದನ್ನೆಲ್ಲ ಕೇಳಬೇಕು. ಅಲ್ಲಿರೋರು ಸ್ಥಳೀಯರೆಲ್ಲ ಅದನ್ನೆಲ್ಲ ಎಚ್ಚೆತ್ಕೊಂಡು ಗಮನಿಸಿ ಅದನ್ನ ಕೇಳಬೇಕು.
ಸುಮಾರು ಇನ್ನು ನೂರಾರು ಜನರು ಇದೇ ಪ್ರದೇಶದಲ್ಲಿ ವಾಸ ಮಾಡ್ತಿರ್ತಾರೆ, ಶೆಡ್ಗಳಲ್ಲೂ ಕೂಡ ವಾಸ ಮಾಡ್ತಿರ್ತಾರೆ. ಆದರೆ ಏನೋ ವಾಸ ಮಾಡುವಂಥ ಸಮಯದಲ್ಲಿ ಒಂದು ಶೆಡ್ನಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಜನ ಇರೋದ್ರಿಂದ ಇನ್ನು ಸಣ್ಣ ಪುಟ್ಟ ಜಗಳ ಆಗಾಗ ನಡೀತಾ ಇರ್ತವೆ. ಆದರೆ ಎಲ್ಲರೂ ಕೂಡ ಒಂದೇ ರಾಜ್ಯದವರಾಗಿರೋದ್ರಿಂದ ಕೆಲವೊಂದು ಜಗಳಗಳು ಅಲ್ಲೇ ಮರೆಮಾಚ್ತವೆ. ಕೆಲವೊಂದು ಜಗಳ ಈ ರೀತಿ ಕೊಲೆಯ ಹಂತಕದವರೆಗೂ ಹೋಗಿ ಈ ರೀತಿ ದುರ್ಘಟನೆಗಳು ನಡೀತಾ ಇರೋಂಥದ್ದು.